ಕೊಡವ ಮಕ್ಕಳ ಕೂಟದ ವತಿಯಿಂದ ಹಿರಿಯ ಸಾಹಿತಿಗಳಾದ ಬಾಚರಣಿಯಂಡ ಅಪ್ಪಣ್ಣ ಹಾಗೂ ರಾಣು ಅಪ್ಪಣ್ಣ ಅವರು ಬರೆದ ಅಲಾಸ್ಕಾ ಪ್ರವಾಸ ಕಥನ ಕನ್ನಡ ಪುಸ್ತಕವನ್ನು ಮಡಿಕೇರಿಯಲ್ಲಿ ಬಿಡುಗಡೆಗೊಳಿಸಲಾಯಿತು. ನಗರದ ಪತ್ರಿಕಾ ಭವನದಲ್ಲಿ ನಡೆದ ಸರಳ ಕಾರ್ಯಕ್ರಮದಲ್ಲಿ ಐಎಪಿ ಪ್ರಿವೆಂಟ್ ಲಿಮಿಟೆಡ್ನ ಸಿಇಒ ಮುಕ್ಕಾಟಿರ ಸೋಮಣ್ಣ ಅವರು ಪುಸ್ತಕ ಬಿಡುಗಡೆಗೊಳಿಸಿ ಮಾತನಾಡಿ, ಕೊಡವ ಮಕ್ಕಳ ಕೂಟದಿಂದ ಬರಹಗಾರರನ್ನು ಪ್ರೋತ್ಸಾಹಿಸುವ ಕಾರ್ಯ ನಡೆಯುತ್ತಿದ್ದು, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಪುಸ್ತಕಗಳು ಹೊರಬರಲಿ ಎಂದು ಶುಭ ಹಾರೈಸಿದರು. ಹಿರಿಯ ಸಾಹಿತಿ ಹಾಗೂ ಅಲಾಸ್ಕಾ ಪುಸ್ತಕದ ಬರಹಗಾರ ಬಾಚರಣಿಯಂಡ ಪಿ ಅಪ್ಪಣ್ಣ ಅವರು ಮಾತನಾಡಿ, ಹೃದಯವಂತ ಸಾಹಿತ್ಯ ಪೋಷಕರು ಇದ್ದಾಗ ಮಾತ್ರ ಸಾಹಿತ್ಯ ಕ್ಷೇತ್ರ ಅಗಾಧ ರೂಪದಲ್ಲಿ ಬೆಳೆಯಲು ಸಾಧ್ಯ ಎಂದರು. ಹಿರಿಯ ಸಾಹಿತಿ ಹಾಗೂ ಅಲಾಸ್ಕಾ ಪುಸ್ತಕದ ಮತ್ತೊಬ್ಬ ಬರಹಗಾರರಾದ ಬಾಚರಣಿಯಂಡ ರಾಣು ಅಪ್ಪಣ್ಣ ಮಾತನಾಡಿ, ಕೃತಿರಚನೆ ದೊಡ್ಡ ವಿಚಾರವಲ್ಲ, ಅದನ್ನು ಬರೆದು ಪುಸ್ತಕ ರೂಪದಲ್ಲಿ ಹೊರತರುವುದು ಅತ್ಯಂತ ಕಷ್ಟದ ಕೆಲಸ. ದಾನಿಗಳ ಸಹಕಾರದ ಮೂಲಕ ಓದುಗರಿಗೆ ತಲುಪಿಸುವ ಕಾರ್ಯವನ್ನು ಕೊಡವ ಮಕ್ಕಳ ಕೂಟ ಮಾಡುತ್ತಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಕೊಡವ ಮಕ್ಕಳ ಕೂಟದ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ ಮಾತನಾಡಿ, ಕೊಡವ ಮಕ್ಕಳ ಕೂಟದ ಪ್ರಧಾನ ಕಾರ್ಯದರ್ಶಿ ಪುತ್ತರಿರ ಕರುಣ್ ಕಾಳಯ್ಯ ಅವರ ಸಂಪಾದಕೀಯ ಕೊಡವ ಮಕ್ಕಳ ಕೂಟದ 100ನೇ ಪುಸ್ತಕಕ್ಕೆ ಬರಹಗಾರರಿಂದ ಲೇಖನಗಳನ್ನು ಆಹ್ವಾನಿಸಲಾಗಿದೆ. ತಮ್ಮ ಬರಹಗಳನ್ನು ಟೈಪ್ ಮಾಡಿ ಅಥವಾ ಬರೆದು ಜೂನ್ 30ರೊಳಗೆ ಕಳುಹಿಸಬೇಕೆಂದು ತಿಳಿಸಿದರು. ವೇದಿಕೆಯಲ್ಲಿ ಕಾಫಿ ಬೆಳೆಗಾರ ಮುಕ್ಕಾಟಿರ ಕಾವೇರಪ್ಪ ಹಾಗೂ ಅರಣ್ಯ ಇಲಾಖೆಯ ನಿವೃತ್ತ ನೌಕರರಾದ ಮುಕ್ಕಾಟಿರ ಸರೋಜ ಕಾವೇರಪ್ಪ ಉಪಸ್ಥಿತರಿದ್ದರು.
ಎಲ್ಲ ಸೂಟು ಬೂಟು ಎಲ್ಲ ಹಾಕಿ, ಟೈ ಗೀ ಹಾಕಿ ಭಾರಿ ಶೋಕಿವಾಲರು ಇಳಿದ್ರು. ನೋಡಿದ್ರೆ ಅವರು ಬ್ರಿಟಿಷರ ಹಾಗೆ ಡ್ರೆಸ್ ಮಾಡಿದ್ದಾರೆ. ಬ್ರಿಟಿಷರ ಮುಖ ಸ್ವಲ್ಪ ಕೋತಿ ಮುಖ ಅಷ್ಟೇನು, ವಿಚಿತ್ರ ಜನ. ಈ ಒಟ್ಟಾರೆ ಒಂದು ಕಂಬಕ್ಕೆ ಡ್ರೆಸ್ ಮಾಡಿದಾಗೆ ಜನ, ಇವರು ಯಾರಪ್ಪ ಅಂತ ಹೇಳಿ ಆಶ್ಚರ್ಯಪಟ್ಟು ಸ್ಯಾನ್ ಫ್ರಾನ್ಸಿಸ್ಕೋ ನಗರದಲ್ಲಿ ಅವರು ಹೋಗೋದು, ಒಂದು ಸಿಗರೇಟ್ ತಗೊಂಡ್ರೆ ಜೋಬಲ್ಲಿ ಇಲ್ಲಿ ಒಂದು ದೊಡ್ಡ ಜೋಳಿಗೆ, ಜೋಬಿಂದ ಒಂದು ತುಂಡು ಚಿನ್ನ ತೆಗೆದು ಕೊಡೋದು ಸಿಗರೇಟ್ಗೆ. ಕಾಫಿಯೋ ಟೀಯೋ ಕುಡಿದ್ರೆ ಹೋಟೆಲಲ್ಲಿ ಇನ್ನೊಂದು ಸ್ವಲ್ಪ ದೊಡ್ಡ ತುಂಡು ಚಿನ್ನ, ಮತ್ತು ಊಟ ಮಾಡಿದ್ರೆ ಸ್ವಲ್ಪ ಇಷ್ಟು ದಪ್ಪದ್ದು ಚಿನ್ನ ಕೊಡೋದು. ದುಡ್ಡಿಲ್ಲ ಅವ್ರ ಹತ್ರ. ಅರೆ, ಅಲ್ಲಿ ಜನರಿಗೆ ಆಶ್ಚರ್ಯ ಆಯಿತು, ಇದೇನು ಎಲ್ಲ ಚಿನ್ನ ಕೊಡ್ತಾರೆ. ಅಕ್ಕಸಾಲಿಗಳನ್ನೆಲ್ಲ ಗೋಲ್ಡ್ ಸ್ಮಿತ್ತನ್ನೆಲ್ಲ ಕರೆಸಿ ಚೆಕ್ ಮಾಡಿ ನೋಡಿದ್ರೆ ಮೋಸವಾದ ನೋಡಿದ್ರೆ ಅಪ್ಪಟ ಅಪರಂಜಿ ಚಿನ್ನ ಅದು. ಚಿನ್ನ ಕಂಡ ಮೇಲೆ ವ್ಯಾಪಾರಿಗಳು ಬಿಡ್ತಾರ? ಅವರು ಅಲ್ಲಿಂದ ಅವರಿಗೆ ಸರಿ ಇಂಗ್ಲೀಷು ಬರೋದಿಲ್ಲ, ಎಂತೆಂಥದ್ದು ಭಾಷೆ, ನೋಡೋಕ್ಕೆ ಮಾತ್ರ ಇಂಗ್ಲೀಷ್ ಜನರಾಗೆ. ಅವರ ಹಿಂದೆ ಬಿದ್ದರು. ಭಾರಿ ಫ್ರೆಂಡ್ಶಿಪ್, ಮನೆಗೆ ಕರ್ಕೊಂಡೋಗೋದು, ಊಟ ಕೊಡಿಸೋದು. ಊಟ ಕೊಟ್ಟರೆ ಚಿನ್ನ, ಇಷ್ಟು ದಪ್ಪ ಚಿನ್ನ ಸಿಗ್ತದಲ್ಲ, ಅದರ ಬೆಲೆ ಎಷ್ಟು? ಭಾರಿ ಫ್ರೆಂಡ್ಶಿಪ್ ಆದರೂ ಎಲ್ಲ ಕೇಳಿ ಆಗುವಾಗ ಅದು ನಮಗೆ ಅಲ್ಲಿ ಹೊಳೆಯಲ್ಲಿ ಸಿಕ್ಕಿತು. ಅವರು 2.5 ಟನ್ ಚಿನ್ನ ತಗೊಬಂದಿದ್ರು, ಸುಮಾರು ಜನ ಇದ್ದರು. 2.5.
ಸುಮಾರು 8-9 ವರ್ಷದ ಹಿಂದೆ ಬಿಡುಗಡೆ ಆಗಬೇಕಿತ್ತು. ಆದರೆ ಅನಿವಾರ್ಯ ಕಾರಣವನ್ನು ನಮ್ಮ ಅಪ್ಪಣ್ಣವರು ಹೇಳಿದರು. ಬರೆಯುವ ಆಸಕ್ತಿಯೇ ನಮ್ಮಲ್ಲಿ ಹೊರಟು ಪ್ರವಾಸ ಎಲ್ಲ ಹೋಗಿ ಬಂದ ನಂತರ ಬೇಗ ಬೇಗ ನಾವು ಆ ಪ್ರವಾಸ ಕಥನವನ್ನು ಬರೆದೆವು. ಆಗ ನಮ್ಮ ಮನಸ್ಸಿನಲ್ಲಿ ಅಲ್ಲಿ ಹೋದಂಥ ಆ ನೆನಪುಗಳು ಹಸಿರಾಗಿತ್ತು. 8 ವರ್ಷ ಕಳೆದ ನಂತರ ನಾವು ನೋಡಿದ ಎಲ್ಲ ನೆನಪುಗಳು ಮಾಸಿ ಹೋಗಿತ್ತು. ಬರೆಯುವ ಉತ್ಸಾಹ ಕೂಡ ನಮ್ಮಲ್ಲಿ ಇರಲಿಲ್ಲ. ಅಯ್ಯಪ್ಪನವರು ನಮ್ಮನ್ನು ಸುಮ್ಮನೆ ಬಿಟ್ಟಿಲ್ಲ. ಬರೀರಿ ಬರೀರಿ ಅಂತ ಅವರ ಪ್ರೋತ್ಸಾಹ, ಹಠ. ಅದರಿಂದ ನಾವು ಹೇಗೋ ನಮ್ಮ ನೆನಪಿನಲ್ಲಿ ಉಳಿದಂಥ ವಿಚಾರಗಳನ್ನು ಬರೆದು ಈ ಪುಸ್ತಕವನ್ನು ಕೃತಿರಚನೆಯನ್ನು ಮಾಡಿದೆವು. ಕೃತಿರಚನೆ ಮಾಡುವುದು ದೊಡ್ಡ ಸಾಹಸ ಕೆಲಸವಲ್ಲ. ಆ ಕೃತಿಯನ್ನು ಮುದ್ರಿಸಿ ಹೊರತರುವಂಥ ಕೆಲಸ ದೊಡ್ಡ ಸಾಧನೆ. ಹಣ ಸಹಾಯ ಬೇಕು. ಎಲ್ಲ ಕೆಲಸವನ್ನು ಅಯ್ಯಪ್ಪ ತಾನೊಬ್ಬನೇ ಮಾಡಿದ್ದಾನೆ. 91 ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾನೆ. ಇದೊಂದು ದೊಡ್ಡ ಮಹತ್ ಕಾರ್ಯ. ಇಷ್ಟೊಂದು ಪುಸ್ತಕಗಳನ್ನು ಮುದ್ರಿಸಿ ಓದುಗರಿಗೆ ತಲುಪಿಸಿರುವಂಥ ಕೆಲಸ ಮಾಡಿದ್ದಾನೆ. 100ನೇ ಪುಸ್ತಕ ಅವರ ಗುರಿ. ಅದಕ್ಕಿರುವ ಸಿದ್ಧತೆಯೂ ಆಗಿದೆ. ಅವರು ಆ 100ನೇ ಪುಸ್ತಕವನ್ನು ಅದ್ಧೂರಿಯಾಗಿ ಬಿಡುಗಡೆ ಮಾಡುವಂಥ ಅವಕಾಶವನ್ನು ದೇವರು ಅವರಿಗೆ ಕರುಣಿಸಲಿ.